ಏನು ಪಾಕಿಸ್ತಾನ ಬಳಸಿದ್ದು ಚೀಪ್ ರಾಕೆಟ್ಗಳನ್ನ. ಹಮಾಸ್ ಉಗ್ರರಂತೆ ದಾಳಿ ಮಾಡಿದೆ ನೋಡಿ ಪಾಕಿಸ್ತಾನ. ಇವ್ರಿಗೂ ಅವ್ರಿಗೂ ಏನು ವ್ಯತ್ಯಾಸನೇ ಇಲ್ಲ, ಇವರು ಉಗ್ರರೇ ಅವರು ಉಗ್ರರೇ. ಜಮ್ಮುವಿನ ಹಲವೆಡೆ ನಿನ್ನೆ ರಾತ್ರಿ ಶೆಲ್ ದಾಳಿ ಮಾಡಿತ್ತು ಪಾಕಿಸ್ತಾನ. ಉಗ್ರರಂತೆ ಅಟ್ಯಾಕ್ ಮಾಡಿದೆ ಎಂದಿವೆ ರಕ್ಷಣಾ ಇಲಾಖೆಯ ಮೂಲಗಳು. ಉಗ್ರರ ರೀತಿಯಲ್ಲೇ ಅಟ್ಯಾಕ್ ಮಾಡಿದ್ದಾರೆ. ಪಾಕಿಸ್ತಾನದ 8 ಮಿಸೈಲ್ಗಳನ್ನ ಭಾರತ ಹೊಡೆದು ಹಾಕಿದೆ. ಅವರೆಷ್ಟೇ ಮಿಸೈಲ್ಗಳನ್ನ ಕಳಿಸಿದ್ರು ಕೂಡ ಅಷ್ಟೇ, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ ಬಹಳ ಗಟ್ಟಿಮುಟ್ಟಾಗಿದೆ ಮತ್ತು ಆ ಸಾಮರ್ಥ್ಯ ಹೊಂದಿದೆ. ಪಾಕಿಸ್ತಾನ ಬಳಸಿದ್ದು ಚೀಪ್ ರಾಕೆಟ್ಗಳನ್ನ ಅಂತ ಹೇಳಿ ನಮ್ಮ ರಕ್ಷಣಾ ಇಲಾಖೆ ಸ್ಪಷ್ಟೀಕರಣ ಕೊಟ್ಟಿದೆ. ಹಮಾಸ್ ಉಗ್ರರಂತೆ ದಾಳಿ ಮಾಡಿದೆ ಅಂತೆ ನೋಡಿ ಪಾಕಿಸ್ತಾನ. ಹಮಾಸ್ ಉಗ್ರರು, ಈ ಪಾಕಿಸ್ತಾನಿ ಉಗ್ರರು ಎಲ್ಲ ಅಣ್ತಮ್ಮಂದ್ರೆ ಇವರು. ಜಮ್ಮುವಿನ ಹಲವೆಡೆ ನಿನ್ನೆ ರಾತ್ರಿ ಶೆಲ್ ದಾಳಿಯನ್ನ ನಡೆಸಲಾಗಿತ್ತು. ಆ ಒಂದು ವಿಡಿಯೋ ಕೂಡ ರಿಲೀಸ್ ಆಗಿತ್ತು, ಯಾವ ರೀತಿಯಾಗಿ ಶೆಲ್ ದಾಳಿ ನಡೀತು ಅಂತ ಹೇಳಿ. ಪಾಕಿಸ್ತಾನದ 8 ಮಿಸೈಲ್ಗಳನ್ನ ಭಾರತ ಹೊಡೆದಾಕುವಲ್ಲಿ ಯಶಸ್ವಿ ಕೂಡ ಆಗಿದೆ. ಚೀಪ್ ಅಟ್ಯಾಕ್ ಬಯಲು ಮಾಡಿವೆ ಈಗ ದಾಳಿಯ ದೃಶ್ಯಗಳು ನೋಡಿ. ಪಾಕಿಸ್ತಾನ ಬಳಸಿದ್ದು ಚೀಪ್ ರಾಕೆಟ್ಗಳು ಅಂತ ಹೇಳಿ ಈಗ ನಮ್ಮ ರಕ್ಷಣಾ ಇಲಾಖೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹಮಾಸ್ ಉಗ್ರರು ಯಾವ ರೀತಿಯಾಗಿ ದಾಳಿಯನ್ನ ನಡೆಸಿದ್ರು ಇಸ್ರೇಲ್ ಮೇಲೆ, ಇಸ್ರೇಲ್ ನಾಗರಿಕರ ಮೇಲೆ, ಅದೇ ರೀತಿಯಾಗಿ ಇವರು ಕೂಡ ದಾಳಿಯನ್ನ ಮಾಡಿದ್ದಾರೆ. ಒಂದು ಹೆಂಗೆ ಅಂತ ಅಂದ್ರೆ, ಈ ಹಮಾಸ್ ಯಾವ ರೀತಿಯಾಗಿ ಏನು ದಾಳಿಯನ್ನ ಮಾಡಿತ್ತು, ಅದೇ ರೀತಿಯಾಗಿ ಇವರು ದಾಳಿಯನ್ನ ಮಾಡಿ, ಶೆಲ್ಗಳ ಮುಖೇನ ದಾಳಿಯನ್ನ ಮಾಡಿ, ಉಗ್ರರ ರೀತಿಯಾಗಿ ದಾಳಿಯನ್ನ ಮಾಡಿ, ಇದು ನಮ್ಮ ಸೇನೆ ಮಾಡಿದ್ದಲ್ಲ, ಇದು ಪಾಕಿಸ್ತಾನ ಮಾಡಿದ್ದಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದು ಆ ತೋರಿಸ್ಕೊಳ್ಬೇಕಲ್ಲ, ಆ ಬುದ್ಧಿಯನ್ನ ಬಿಡಲ್ಲ ಇವರು. ನಮಗೂ ಇದಕ್ಕೂ ಸಂಬಂಧ ಇಲ್ಲ ನೋಡಿ, ನಾವು ಈ ರೀತಿಯಾಗಿ ದಾಳಿ ಮಾಡೋದಕ್ಕೆ ಸಾಧ್ಯನಾ, ಅದು ಉಗ್ರರ ರೀತಿಯಾಗಿ ದಾಳಿ ಮಾಡೋದಕ್ಕೆ ಸಾಧ್ಯನಾ, ಸೊ ನಾವು ಮಾಡಿಲ್ಲ ಅಂತ ಹೇಳಿ ಜಗತ್ತಿನ ಮುಂದೆ ಮತ್ತೆ ಒಂದು ಬೃಹನ್ ನಾಟಕ ಆಡುವಂತ ಕೆಲಸವನ್ನ ಈ ಪಾಕಿಸ್ತಾನ ಮಾಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಮಾಸ್ ಉಗ್ರರ ರೀತಿಯಾಗಿ ದಾಳಿ ಮಾಡಿದೆ ಅಂತ ಅಂದ್ರೆ ಇವ್ರಿಗೂ ಉಗ್ರರಿಗೂ ಏನ್ ವ್ಯತ್ಯಾಸ ಇದೆ ಅಂದ್ರೆ, ಇವ್ರು ಆಲ್ಮೋಸ್ಟ್ ಉಗ್ರರೇ ಬಿಡಿ, ಉಗ್ರರನ್ನ ಪಾಲನೆ ಪೋಷಣೆ ಮಾಡೋರು ಇನ್ನೇನಾಗೋದಕ್ಕೆ ಸಾಧ್ಯ? ಆ ಉಗ್ರರ ತಲೆ ಹೆಂಗಿರುತ್ತೋ, ಹೆಂಗ್ ಓಡುತ್ತೋ, ಆ ಉಗ್ರರ ಪ್ಲಾನ್ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ ಇವರು. ಬಹಳ ಸ್ಪಷ್ಟ, ಅದು ಗೊತ್ತಾಗ್ತಾ ಇದೆ. ನಿನ್ನೆ ರಾತ್ರಿ ಜಮ್ಮುವಿನ ಬಳಿ ಶೆಲ್ ದಾಳಿ ಮಾಡಿತ್ತು ಪಾಕಿಸ್ತಾನ. ಅಲ್ಲಿ ಒಂದು ಮನೆಯನ್ನ ಛಿದ್ರ ಛಿದ್ರ ಮಾಡಿ ಹಾಕಿತ್ತು ಪಾಕಿಸ್ತಾನದ ಶೆಲ್ ದಾಳಿ. ಶೆಲ್ ಹಮಾಸ್ ಉಗ್ರರ ರೀತಿಯಲ್ಲಿ ಇವರು ದಾಳಿ ಮಾಡಿದ್ರು ಅನ್ನೋದು ಬಹಳ ಸ್ಪಷ್ಟ. ನಮ್ಮ ರಕ್ಷಣಾ ಇಲಾಖೆ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಇನ್ನು ಪಾಕಿಸ್ತಾನವನ್ನು ಸುಮ್ಮನೆ ಬಿಡುತ್ತಾ? 8 ಮಿಸೈಲ್ಗಳೇನು ಪಾಕಿಸ್ತಾನದಿಂದ ಭಾರತಕ್ಕೆ ಬರ್ತಾ ಇದ್ವಲ್ಲ, ಆ 8 ಮಿಸೈಲ್ಗಳನ್ನ ಹೊಡೆದು ಹಾಕುವಲ್ಲಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಯಶಸ್ವಿಯಾಗಿದೆ. ಒಂದು ದೇಶ ನಾವು ಹೊಡೆದು ಹಾಕಿಬಿಡುತ್ತೀವಿ ಅನ್ನೋದಕ್ಕಿಂತ ಆ ದೇಶದಿಂದ ಏನ್ ಯಾವ ರೀತಿಯಾಗಿ ಮಿಸೈಲ್ಗಳು ಬರ್ತವೆ, ಡ್ರೋನ್ ದಾಳಿ ಬರ್ತವೆ, ಅದನ್ನೆಲ್ಲ ಹೆಂಗ್ ತಡೆದು ಹಾಕ್ತೀವಿ, ಅದನ್ನ ಹೆಂಗ್ ಹೊಡೆದಾಕ್ತೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ.
ಅದೇ ರೀತಿಯಾಗಿ ಭಾರತ ಹೊಡೆದಾಕುವಲ್ಲೂ ಯಶಸ್ವಿಯಾಗಿದೆ, ಹೊಡೆಯುವಲ್ಲೂ ಯಶಸ್ವಿಯಾಗಿದೆ. ಸೊ ಪಾಕಿಸ್ತಾನ ಈಗ ಬಾಲ ಮುದುರಿಕೊಂಡು ಕೂತಿದೆ. Because ಇವತ್ತು ಪಾಕಿಸ್ತಾನದಲ್ಲಿ ಎಂತೆಂಥ ಬೆಳವಣಿಗೆಗಳಾಗ್ತಾ ಇದ್ದಾವೆ ಅಂತ ಅಂದ್ರೆ, ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರ ವಿರುದ್ಧನೇ ಪಾಕಿಸ್ತಾನದ ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಇನ್ನೇನ್ ದಂಗೆ ಏಳೋದು ಮಾತ್ರ ಬಾಕಿ ಇದೆ. ಯಾಕೆ ಅಂತ ಅಂದ್ರೆ, ಈಗ ಪಾಕಿಸ್ತಾನ ಇಂಥ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ಯಾರು? ಅಲ್ಲಿನ ಪ್ರಧಾನಮಂತ್ರಿ, ಅಲ್ಲಿನ ಸೇನಾ ಮುಖ್ಯಸ್ಥ. ಏನೇನೂ ವ್ಯವಸ್ಥೆ ಇಲ್ಲದೆ ಭಾರತದ ಮೇಲೆ ದಾಳಿಗೆ ಮುಂದಾಗ್ಬಿಟ್ಟಿದ್ದಾರೆ ಅವರು. ಒಂದು ಬ್ಲೂ ಪ್ರಿಂಟ್ ಇಲ್ಲ, ಒಂದು ಯಾವ ರೀತಿಯಾಗಿ ದಾಳಿ ಮಾಡಬೇಕು ಅನ್ನೋದಿಲ್ಲ. ಈಗ ಭಾರತ ನೋಡಿ, ಪಹಲ್ಗಾಮ್ನಲ್ಲಿ ದಾಳಿ ಆಗುತ್ತೆ ಭಾರತದ ಅಮಾಯಕರ ಮೇಲೆ ಉಗ್ರರಿಂದ. ಉಗ್ರರನ್ನ ಹೊಡಿಬೇಕು ಅಂತ ಹೇಳಿ ತಕ್ಷಣವೇ ದಾಳಿ ಮಾಡ್ಬಿಡ್ತಾ ಇಲ್ಲ, ಪಕ್ಕಾ ಪ್ಲಾನ್ ಮಾಡಿದ್ರು. ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಮೂರು ಸೇನಾಪಡೆಗಳ ಮುಖ್ಯಸ್ಥರು ಇರ್ತಾರೆ, ಅಜಿತ್ ದೋವಲ್ ಅವರಿದ್ರು, ರಕ್ಷಣಾ ಸಚಿವರಿದ್ರು, ಕೇಂದ್ರ ಗೃಹ ಸಚಿವರಿದ್ರು. ಇವರೆಲ್ಲರೂ ಸೇರಿ ಪಕ್ಕಾ ಪ್ಲಾನ್ ಮಾಡ್ತಾರೆ, ಹೇಗೆ ಪಾಕಿಸ್ತಾನಕ್ಕೆ ನಾವು ಬುದ್ಧಿ ಕಲಿಸಬಹುದು, ಯಾವ ರೀತಿಯಾಗಿ ಬ್ಲೂ ಪ್ರಿಂಟ್ ರೆಡಿ ಮಾಡಬಹುದು, ಯಾವ ಒಂದು ಪ್ರದೇಶದಿಂದ ನಾವು ದಾಳಿ ಮಾಡಬಹುದು, ಹೇಗೆ ದಾಳಿ ಮಾಡಬಹುದು ಅನ್ನೋದ್ರ ಬಗ್ಗೆ ಪಕ್ಕಾ ಚರ್ಚೆ ಮಾಡಿ ಒಂದು ಮಾಹಿತಿಯನ್ನ ಪಡ್ಕೊಂಡು ಅದಾದ ನಂತರ ದಾಳಿ ಮಾಡೋದಕ್ಕೆ ಶುರು ಮಾಡ್ಕೊಡ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಅಂದ್ರೆ, ಗಡಿ ನಿಯಮಗಳನ್ನ ಉಲ್ಲಂಘನೆ ಮಾಡದೇನೆ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುತ್ತೆ ನಮ್ಮ ಭಾರತ ಸೇನೆ. ಇದು ಇಂಟ್ರೆಸ್ಟಿಂಗ್ ವಿಚಾರ. ಅಂದ್ರೆ ಪಕ್ಕಾ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡೇ ದಾಳಿಯನ್ನ ಮಾಡಿರೋದು. ಎಸ್, ನಿಮ್ಗೆ ನಾವು ಎಡಭಾಗದಲ್ಲಿ ಒಂದು ದೃಶ್ಯವನ್ನ ತೋರಿಸ್ತಾ ಇದ್ದೀವಿ. ಇದು ಏನಿದೆಯಲ್ಲ ಶೆಲ್ ದಾಳಿ. ಇದು ಜಮ್ಮುವಿನ ಭಾಗದಲ್ಲಿ ಪಾಕಿಸ್ತಾನ ಶೆಲ್ ದಾಳಿಯನ್ನ ಮಾಡಿದೆ. ಚೀಪ್ ಚೀಪ್ ಟ್ರಿಕ್ ಇದು. ನಿನ್ನೆ ರಾತ್ರಿ ಶೆಲ್ ದಾಳಿ ಮಾಡಿರುವಂತ ವಿಜುವಲ್ ಅನ್ನ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಹಮಾಸ್ ಉಗ್ರರು ಯಾವ ರೀತಿಯಾಗಿ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡಿದ್ರು, ಅದೇ ರೀತಿಯಾಗಿ ಪಾಕಿಸ್ತಾನಿ ಉಗ್ರರು ಕೂಡ ಮಾಡಿದಾರಷ್ಟೇ. ಉಗ್ರರು ಅಂತ ಅಂದ್ರೆ ಪಾಕಿಸ್ತಾನದವರು.